ಮನಸ್ಸು ಮಾಡಿದ್ರೆ ದಿನ ನಮ್ಮ ಮುಂದೆ ದೇವ್ರು ಬಂದು ಕುಂದಿರ್ತಾವ.
ಆ ಯಾವಾಗ ಕುಂದಿತ್ತು?
ಎರಡು ನೈಂಟಿ ಎರಡು ಕ್ವಾರ್ಟರ್ ಕುಡ್ದಾಗ ಬಾನಿ ಬರೋದಟ್ಟ ಅಲ್ಲವು ದೇವ್ರು, ಮತ್ ಉಪ್ಪಿನಕಾಯಿ ಸಂಡಿಗೆ ಕೊಡ್ಲೇನ ಅಂತ ಬಂದವು.
ಸೋಮವಾರ ನಿಮ್ ಕುಡಿ.
ಅಯ್ಯೇ ನಮಗ ಕಾಕ ಕುಡುಕರ ಸಂಘದ ಅಧ್ಯಕ್ಷ ನೋಡಿಲ್ಲ.
ಓಯ್ ಹೌದಾ? ಅದಕ್ಕೆ ಇಷ್ಟು ಕೂಗ್ ಹೊಡ್ಕತ್ತಲ್ಲ ಮಾವ.
ವಿಚಾರ ಮಾನೇನ ನಮ್ಮ ಕಾಕನ ಮೂಗ ಹಂಗಿರ್ಬೇಕಾದ್ರೆ ಇನ್ನ ಮನಸ್ಸು ಹಂಗಿರಬಾರ್ದ.
ನೀ ಅಟ್ ಗ್ಯಾಪ್ ಇಡಬೇಡ ಸಡನ್.
ಇನ್ನೊಬ್ರನ್ನ ಮೆಚ್ಚಸಕ ನಾ ಮಾತಾಡಂಗಿಲ್ಲ, ಇದ್ದಿದ್ದ ಫ್ಯಾಕ್ಟ್ ಮಾತಾಡಿ ಮನೆಗೆ ಹೋಗ್ಬಿಡ ಅವನ. ಬಕೆಟ್ ಇಡು ಮಗ ಅಲ್ಲ. ಇಲ್ಲ, ಭೂಮಿ ಮ್ಯಾಗ ಯೋಚನೆ ಮಾಡಿ ನೋಡೋಣ ನೀ.
ಕರೆಕ್ಟ್ ಐತೆನಾ? ಹ್ಞೂ.
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದ ಉದಾಹರಣೆ ಐತಿ, ನಮ್ಮ ಬಿಜಾಪುರದ ಗೋಳಗುಮಟ ಕಟ್ಟಿದ ಉದಾಹರಣೆ ಐತಿ, ಅದು ಗಣಮಕ್ಳು ಕಟ್ಟಿದ ಉದಾಹರಣೆ ಐತಿ. ಹೆಣ್ಮಕ್ಳ ಪ್ರೀತಿಗೋಸ್ಕರ ಏನ್ ತ್ಯಾಗ ಮಾಡ್ಯಾರ, ಏನ್ ಕಟ್ಟ್ರೆ ಒಂದರ ತೋರಿಸ್ರಿ ನೋಡೋಣ.
ಏ ಒಂದ್ ಪೈಖಾನೆ ಕಟ್ಟಿಲ್ವ ಏನ ಇವ್ರು? ಇವ್ರದೇನ್ ಹೇಳ್ತಿ?
ನಿಮ್ ಸಮಾನ ಪ್ರಾಣ ಕಣ್ ಕಳ್ಕೊಂಡಿವಿ ನಾವು.
ಎಲ್ಲಿ
ಎಲ್ಲಿ ನೋಡ್ಲಿ ನೋಡ, ನೀವು ದಿನ ನ್ಯೂಸ್ ಒಳಗ್ ನೋಡ್ತಿಲ್ಲ, ನೀವು ಕೈ ಕೊಟ್ಟು ಹೋಗ್ತೀರಿ, ನಾವು ಸೂಸೈಡ್ ಮಾಡ್ಕೊಂಡ್ಬಿಡ್ತೀವಿ. ಯಾ ಆ ಪಾಳೆ ಬಂದೈತಿ.
ನೀ ಮಾಡ್ಕೊಂಡಿ ತಾಯಿ?
ಎಷ್ಟು ನೋವು ಪಡ್ತೀವಿ ನಮ್ಗ ಗೊತ್ತದ.
ಹೌದ.
ಹಾ, ನೀವು ಅಲ್ಲ, ನೀಕೆ ಅಲ್ದ ಇನ್ನೊಬೇಕಂತೀರಿ ನೀವು.
ಏನ ಬಾಳ್ ನೋವು ಪಡ್ತಾರ ಒಂಬತ್ತು ತಿಂಗಳು ಒಂಬತ್ತು ದಿನ.
ಆಕೆ ಕೈ ಮೈ ಕುಡಿಲ್ಲ. ಮೊನ್ನೆ ಒಂಬತ್ತು ದಿನ ನವರಾತ್ರಿ ಪೂಜೆ ಮಾಡಿದಲ್ಲ, ಎಷ್ಟು ಗಂಟೆಗೆ ಹೇಳ್ತಿದ್ದಿ?
ಹೌದು, ನಾನ್ ಹಚ್ಚತ್ನ್ಯಾಗ ಮೂರ್ ಮೂರುವರೆಗೆ ನಾಲ್ಕು ಗಂಟೆ.
ಹಾ, ಹೌದಿಲ್ಲ?
ಹೌದು,
ತಡಿ ಒಂದ್ ನಿಮಿಷನ. ಎಷ್ಟು ಎಷ್ಟು ಸುತ್ತ ಹಾಕ್ತಿದ್ದಿ ಬನ್ನಿ ಗಿಡ?
ಐದ್ ಐದು.
ಯಾವ ನೀವು ಹಾಕಿರಿನ? ಹಾಕಿಲ್ಲ ಯಾರು ನೀವು ಬನ್ನಿ ಗಿಡಕ್ಕೆ ಯಾರು ನಡ್ಕೊಂಡೇ ಇಲ್ಲ ಇಲ್ಲಿ ನವರಾತ್ರಿಗೆ ಒಂಬತ್ತು ದಿನ. ಕರೆ ಹೇಳ್ರಿ, ಮೂಗ್ ಕೊಯ್ತಾವ ದೇವ್ರ ಮಕ್ಕೊಂಡಾಗ.
ಆಕ್ಚುಲಿ ಥಂಡ್ ಇರ್ತೈತ್ಲ, ಅದಕ್ಕಮ್ಮ
ಒಂಬತ್ತು ದಿನ ನವರಾತ್ರಿ ಪೂಜೆ ಮಾಡಿದಲ್ಲ, ದೇವ್ರ ಭೇಟಿ ಅಂದನ?
ಅದು ನಾವು ಇಲ್ಲ.
<laughs> ನಿಮ್ಮವನ ನಿಮಗೆ ಎಲ್ಲಿ ಭೇಟಿ ಹಾಕನವ? ನಾವು ಮನಸ್ಸು ಮಾಡಿದ್ರೆ ದಿನ ನಮ್ಮ ಮುಂದೆ ದೇವ್ರು ಬಂದು ಕುಂದಿರ್ತಾವ.
ಆ ಯಾವಾಗ ಕುಂದಿತ್ತು?
ಎರಡು ನೈಂಟಿ ಎರಡು ಕ್ವಾರ್ಟರ್ ಕುಡ್ದಾಗ ಬಾನಿ ಬರೋದಟ್ಟ ಅಲ್ಲವು ದೇವ್ರು, ಮತ್ ಉಪ್ಪಿನಕಾಯಿ ಸಂಡಿಗೆ ಕೊಡ್ಲೇನ ಅಂತ ಬಂದವು.
ಸೋಮವಾರ ನಿಮ್ ಕುಡಿ.
ಅಯ್ಯೇ ನಮಗ ಕಾಕ ಕುಡುಕರ ಸಂಘದ ಅಧ್ಯಕ್ಷ ನೋಡಿಲ್ಲ.
ಓಯ್ ಹೌದಾ? ಅದಕ್ಕೆ ಇಷ್ಟು ಕೂಗ್ ಹೊಡ್ಕತ್ತಲ್ಲ ಮಾವ.
ವಿಚಾರ ಮಾನೇನ ನಮ್ಮ ಕಾಕನ ಮೂಗ ಹಂಗಿರ್ಬೇಕಾದ್ರೆ ಇನ್ನ ಮನಸ್ಸು ಹಂಗಿರಬಾರ್ದ.
ನೀ ಅಟ್ ಗ್ಯಾಪ್ ಇಡಬೇಡ ಸಡನ್. ನಾವು ನಾವ್ ಏನಂತ ತಿಳ್ಕೊಬೇಕು ಹೇಳ.
ಓಕೆ, ಬಹಳ ಸಂತೋಷ. ಏನ ಮಾತಾಡ್ಬೇಕು ಗೊತ್ತಾಗುವತ್ ನಂಗೆ. ಏ ಇನ್ನ ಮುಗುದಿಲ್ಲ ನಿಂದು? ಏ ನಿಂದು ಇವತ್ತು ಒಟ್ಟ ಅವ ಅವ ಹರ ಹನ್ನೆರಡು ಮಾಡ್ತಾನೆ ಬಿಡಂಗಿಲ್ಲ, ನಿನಗೂ ಸಮಾಧಾನ ಇಲ್ಲ.
ಏ ಪರಸು ಪರಶುರಾಮ್ ಬಿರಾದಾರ್ ಮಾಮ ಎಲ್ಲದಿ? Thank you, thank you so much. ಅವರು ನೂರು ರೂಪಾಯಿ ಕೊಟ್ಟಿದ್ದಾರೆ, thank you.
ಮಲ್ಲು.
ಏಯ್, ಒಂದು ಸ್ಟಿಂಗ್ ಕುಡ್ಸಂದ್ರ ಕುಡ್ಸಲ್ಲ, ನಿನಗ್ ನೂರು ರೂಪಾಯಿ ಕೊಟ್ಟಾನ ಬ್ಯಾಂಕ್ ಅವ ಅಣ್ಣ. ಯಾಕ ನೂರು ರೂಪಾಯಿ ಕೊಟ್ಟ ನೋಡ, ಮುಂಜಾನೆ ಮನೆಗೆ ಹೋಗಿ ಬಾಂಡ್ಯ ಸಾಮಾನು ವಾರ ಬರ್ಬೇಕು.
ಹೌದಲ್ಲ?
ತೊಗೊಂಡ್ ಏನ ಮಾಡ್ತಿ?
ಅದಲ್ಲ ಅಣ್ಣ.
ತೊಗೊಂಡ್ ಏನ ಮಾಡ್ತಿ? ಸ್ಟ್ಯಾಂಡ್ ಇರ್ಬೇಕಲ್ಲ, ಅದ್ರ ಸಂಬಂಧ ಎಲ್ಲಾ ವಿಚಾರ ಮಾಡ್ತಾರ ಮಂದಿ.
ಏ, ಆ ವಿಷಯದಾಗ ಬೇರದ ನಮ್ಮ ಕಡೆ.
ಅದಕ್ಕ ಹೊಲ ಉಳಕ ನೇಗಿಲ್ ಎಟ್ಟು ಚೂಪು ಹಂಗ. ಸೊ ಚಟ ಇಲ್ಲಾರ ಗಂಡಸು ಕೂಡ ಅಷ್ಟೇ ಮುಖ್ಯ. ಹಂಗಾಗಿ ಚಟ ಇಲ್ಲಾರದವ್ರನ್ನ ಗುಣವಂತ ನೋಡಿ ಕೊಡ್ರಿ ಅನ್ನೋದು ನನ್ನ ಅಭಿಲಾಷೆ. ಅಣ್ಣ ಏನ್ ಹೇಳಕತ್ತಾನ, ಗುಟಕ ತಂಬಾಕಿನವ್ರಿಗೆ ಹೆಂಡ್ರು ಮಕ್ಕಳು ಇರ್ತಾವ ಅವ್ರು.
ಏ, ಇಲ್ಲ ಇಲ್ಲ, ಮೈ ಹೂನಾ.
ಅವೇ ಈಗ ನನ್ನ ನಿನ್ನ ತುಂಡ ಬಡಿತಾಳ ಡಾನ್ಸರ್ ಬಾಯಿ. ಪಾಪ ಅದು ರೆಡಿಯಾಗಿ ಬಂದು ಕೂತ್ ಅರ್ಧ ತಾಸು ಮ್ಯಾಗ ಆಗೈತಿ.
ಅಯ್ಯೋ, ಹೌದಾ?
ಅಣ್ಣ ನೀನ
ಮೈಲಾರಿ ಹುಡುಗ ಮಲ್ಲು ಯಾಕೆ ಹೊಡಿ ಒಂಬತ್ತು.
ಓಕೆ, ಬನ್ನಿ ಈಗ ಒಂದು ಜಬ.